ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಸ್ತ್ರೀವಶ್ಯತೆ ಅಥವಾ ಕೆಲವು ಪುಸ್ತಕಗಳಲ್ಲಿ ರಾಜವಶ್ಯತೆ ಏನು ಅಥವಾ ಜನಾದರಣೆ ಫಲವನ್ನು ನೀಡುವ 67ನೆಯ ಶ್ಲೋಕಕ್ಕೆ ಸ್ವಾಗತ. ಇಲ್ಲಿ ದೇವಿಯ ಕೆಳ ತುಟಿಯನ್ನು ವರ್ಣಿಸಿದ್ದಾರೆ. ಇದಕ್ಕೆ ಸಮಾನವಾದ ಉಪಮಾನವೇ ಜಗತ್ತಿನಲ್ಲಿ ಇಲ್ಲ ಎಂಬ ಆಚಾರ್ಯರ ಶುದ್ಧ ಭಕ್ತಿ ಇಲ್ಲಿ ವ್ಯಕ್ತವಾಗಿದೆ. ಬನ್ನಿ ಶ್ಲೋಕವನ್ನು ಆಲಿಸೋಣ.
ಕರಾಗ್ರೇಣ ಸ್ಪೃಷ್ಟಂ ತುಹಿನಗಿರಿಣಾ ವಾತ್ಸಲತೆಯ ಗಿರೀಶೇನೋದಸ್ತಂ ಮುಹುರಧರಪಾನ ಕುಲತಯ ಕರಗ್ರಾಹ್ಯಂ ಶಂಭೋರ್ಮುಖಮುಕುರವೃಂತಂ ಗಿರಿಸುತೆ ಕಥಂ ಕಾರಂ ಭ್ರೂಮ ತವ ಚುಬಕಮೌಪಮ್ಯರಹಿತಂ.
ಹೇ ಪಾರ್ವತಿ, ನಿನ್ನ ತಂದೆ ಗಿರಿರಾಜನು ವಾತ್ಸಲ್ಯದಿಂದ ಹಿಡಿದೆತ್ತಿದ, ಪರಶಿವನು ಮತ್ತೆ ಮತ್ತೆ ನಿನ್ನ ಅಧರಪಾನ ಮಾಡುವ ಬಯಕೆಯಿಂದ ಹಿಡಿದೆತ್ತಿದ, ಶಿವನು ಕೈ ಹಿಡಿಯಲು ಯೋಗ್ಯವಾದ ಮುಖವೆಂಬ ಕನ್ನಡಿಗೆ ಹಿಡಿಕೆಯಂತಿರುವ ಅಸದೃಶವಾದ ನಿನ್ನ ಗಲ್ಲವನ್ನು ಹೇಗೆ ತಾನೇ ನಾನು ಬಣ್ಣಿಸಲಿ ಎಂದು ಶಂಕರರು ಭಕ್ತಿ ಭಾವದಿಂದ ಕೇಳಿಕೊಂಡಿದ್ದಾರೆ. ಈ ಶ್ಲೋಕವನ್ನು ಫಲಾಪೇಕ್ಷೆಯಿಂದ ಜಪಿಸಲು ಬಯಸುವವರು ಈ ಶ್ಲೋಕದ ವಿಸ್ತಾರವಾದ ಅರ್ಥವನ್ನು ಅರಿತಿದ್ದರೆ ಆಗ ಅರ್ಥಾನುಸಂಧಾನದೊಂದಿಗೆ ಭಾವವೂ ಸೇರಿಕೊಂಡು ತನ್ಮೂಲಕ ಹೆಚ್ಚಿನ ಫಲವನ್ನು ಕೊಡುವ ಸಾಧ್ಯತೆ ಇರುತ್ತದೆ. ಈ ಕಾರಣದಿಂದ ಇದೇ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ದಯವಿಟ್ಟು ತಾವು ಅದನ್ನು ಬಳಸಿಕೊಳ್ಳಬಹುದು. ಇನ್ನು ಯಂತ್ರವನ್ನು ಗಮನಿಸಿ. ಯಂತ್ರದ ಶೈಲಿ ವಿಶಿಷ್ಟವಾಗಿದೆ. ಅದರ ಎರಡು ಪಕ್ಕಗಳಲ್ಲಿ ವೃತ್ತಗಳಿದ್ದು ಆ ವೃತ್ತಗಳನ್ನು ಸಂಧಿಸುವ ರೇಖೆಗಳೂ ಕೂಡ ವಿಶಿಷ್ಟವಾದ ಶೈಲಿಯಲ್ಲಿ ತೋರಿಸಲಾಗಿದೆ. ಕೇಂದ್ರ ಭಾಗದಲ್ಲಿ ಒಂದೇ ಕ್ಲೀಂ ಎಂಬ ಬೀಜಾಕ್ಷರವು 3 ಬಾರಿ ಬರೆಯಲಾಗಿದ್ದು ಆ ಬೀಜಾಕ್ಷರ ನಿಮಗೆ ಸ್ಪಷ್ಟವಾಗಿ ಕಾಣುವಂತಿರಬೇಕು. ಬಂಗಾರದ ತಗಡಿನಲ್ಲಿ ಯಂತ್ರವನ್ನು ನಿರ್ಮಿಸಿ ಪೂಜಿಸಬೇಕು. ಪೂಜೆಯ ಅವಧಿ 45 ದಿನಗಳು. ಜಪ ಸಂಖ್ಯೆ ಪ್ರತಿನಿತ್ಯವೂ 1000 ಆವರ್ತಿ. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಿರಬೇಕು. ಪೂಜೆಯ ಅವಧಿ 45 ದಿನಗಳು. ಜಪ ಸಂಖ್ಯೆ ಪ್ರತಿನಿತ್ಯವೂ 1000 ಬಾರಿ. ಈ ಜಪ ಮಾಡುವಾಗ ಅದಕ್ಕೆ ಪೂರ್ವದಲ್ಲಿ ಬಳಸಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ, ಪಂಚೋಪಚಾರ ಪೂಜೆ ಇವುಗಳಿಗೆ ಸಂಬಂಧಪಟ್ಟ ಪೂಜಾವಿಧಿ ಎಂಬ ಪ್ರತ್ಯೇಕ ವಿಡಿಯೋ ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ಅದನ್ನು ತಾವು ಬಳಸಿಕೊಳ್ಳಬಹುದು. ಈ ಪೂಜೆಯ ಸಂದರ್ಭದಲ್ಲಿ ನೈವೇದ್ಯವಾಗಿ ಜೇನುತುಪ್ಪ, ಪಾಯಸ ಮತ್ತು ತಾಂಬೂಲವನ್ನು ಹೇಳಿದ್ದಾರೆ. ನೈವೇದ್ಯ ನಂತರ ಯಾರು ಫಲಾಪೇಕ್ಷಿತರೋ ಅವರು ಅದನ್ನು ಸೇವಿಸಬೇಕು. ಈ ಜಪಕ್ಕೆ ಹಿರಿಯರು, ದೇವಿ ಸಾಧಕರು ಫಲವಾಗಿ ರಾಜವಶ್ಯತೆ ಮತ್ತು ಜನಾದರಣೆ, ಹಿಂದೆಯೇ ಹೇಳಿದಂತೆ ಸ್ತ್ರೀ ವಶ್ಯತೆ ಇದನ್ನು ಸೇರಿಸಿ ಹೇಳಿದ್ದಾರೆ. ಫಲಾಪೇಕ್ಷೆ ಇರುವವರಿಗೆಂದೇ ಕೆಲವೊಂದಿಷ್ಟು ಸಲಹೆ ಸೂಚನೆಗಳನ್ನು ಹೊಂದಿರುವ ಪ್ರತ್ಯೇಕ ವಿಡಿಯೋ ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ದಯವಿಟ್ಟು ತಾವು ಅದನ್ನು ಬಳಸಿಕೊಳ್ಳಬಹುದು. ಆ ಮೂಲಕ ಫಲದ ಕುರಿತಾಗಿ ಜನಾದರಣೆ, ವಶೀಕರಣಗಳು ಎಲ್ಲರಿಗೂ ಅಗತ್ಯವಿರಬಹುದೇನೋ, ಆದರೆ ಅದರಿಂದ ಯಾರಿಗೂ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು. ಇಲ್ಲದಿದ್ದರೆ ಅದರ ಪ್ರತಿಫಲವನ್ನು ನಾವು ಅನುಭವಿಸಬೇಕಾಗುತ್ತದೆ. ಆ ಕಾರಣದಿಂದಾಗಿ ಫಲದ ಕುರಿತಾಗಿ ನಿಮ್ಮದೇ ಅಭಿಪ್ರಾಯವನ್ನು ಆ ವಿಡಿಯೋ ನೋಡಿದ ನಂತರ ರೂಪಿಸಿಕೊಂಡು ತನ್ಮೂಲಕ ತಾಯಿಯಲ್ಲಿ ಶ್ರದ್ಧೆಯ ನಂಬಿಕೆಯನ್ನಿಟ್ಟು ಒಳ್ಳೆಯ ಉದ್ದೇಶದಿಂದ ಜಪ ಮಾಡಿ ಫಲ ಖಂಡಿತ ದೊರೆಯುತ್ತದೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.